ಹಾಂ, ನಮಸ್ತೆ ಎಲ್ಲರಿಗೂ. ನನ್ನ ಹೆಸರು ಶಿವಮೂರ್ತಿ ಅಂತ, ಮೈಸೂರು ಜಿಲ್ಲೆ ಪಿರಿಯಾಪಟ್ಟಣದಿಂದ ಬಂದಿದ್ದೀವಿ ನಾವು. ಇಲ್ಲಿ ದೇವಿ ಗೊರಳ್ಳಿ ಪಕ್ಕ ದೇವಿಪುರ ದೇವಿನಗರ ಅನ್ನೋ ಪ್ರದೇಶದಲ್ಲಿ ನಮ್ಮ ಮಾದರಿ ರೈತ ಆದಂಥ ಮಂಜುನಾಥ್ ಸರ್ ಅವರ ಹೊಲದಲ್ಲಿ ನಾವು ಹೊಗೆ ಗಿಡಕ್ಕೆ ನಾವು ನಮ್ಮ ಸಮೃದ್ಧ ಆಗಿರೋ ಪ್ರಾಡಕ್ಟ್ನ ಕೊಟ್ಟಿದ್ದು.
ದೇವಿನಗರ.
ಅದರಲ್ಲಿ ಮತ್ತೇನಪ್ಪ ಭೂ ಪ್ರೊಟೆಕ್ಟ್ರ್ ಕೊಟ್ಟಿದ್ರು. ಸ್ಟಾರ್ಟಿಂಗ್ ಸೀಡ್ ಬೆಡ್ ಏನು ಮಾಡಿದ್ರು, ಸೀಡ್ ಬೆಡ್ ತಗೊಂಡು ಹಿಡಿದು ಇವತ್ತು ಈ ಲೆವೆಲ್ಗೆ ಬಂದಿದೆ ಅಂತಂದರೆ ಅವರು ಯಾವ ರೀತಿ ಮಾಡಿದರೆ, ನಾವು ಯಾವ ರೀತಿ ನಮ್ಮ ಬಲರಾಮ್ ಸರ್ ಸಲಹೆ ಕೊಟ್ಟಿದ್ರು ಆ ಪ್ರಕಾರ ಮಾಡಿದ್ದಾರೆ. ಎರಡು ಸರಿ, ಒಂದು ಸರಿ ಟ್ರಂಚಿಂಗ್ ಮಾಡಿದ್ದಾರೆ, ಒಂದು ಸರಿ ಸ್ಪ್ರೇ ಮಾಡಿದ್ದಾರೆ. ಈ ರೀತಿ ಒಂದು ಸುಳಿಗಂಟಾಲಿ ಸೊರಗು ರೋಗ ಅಲ್ಲಿ ಏನೂ ಬಂದಿಲ್ಲ, ತುಂಬ ಅದ್ಭುತವಾಗಿ ಬಂದಿದೆ. ಅದೇ ಇವತ್ತಿನ ಜನ ಕೇಳೋದಷ್ಟೇ ರೈತರೇ, ನೋಡಿ ದಯವಿಟ್ಟು ನಮ್ಮ ಸಾವಯವ ಗೊಬ್ಬರನ ಉಪಯೋಗಿಸಿ, ಸಮೃದ್ಧ ಆಗ್ರೋ ಪ್ರಾಡಕ್ಟ್ನ ಉಪಯೋಗಿಸಿ. ಎಲ್ಲಿ ಸಿಕ್ಕಾಪಟ್ಟೆ ಕೆಲವು ಕಡೆ ಏನಾಯ್ತದೆ, ಅಂದರೆ ಸೊರಗು ರೋಗ ಹೆಚ್ಚಾಗಿದೆ. ಏನಾಗುತ್ತೆ ಅಂದರೆ ವಾತಾವರಣ ಸಪೋರ್ಟ್ ಇಲ್ಲದೆ ಇರೋದ್ರಿಂದ ಸೊರಗು ರೋಗ ಜಾಸ್ತಿ ಆಗಿದೆ. ದಯವಿಟ್ಟು ಸಮೃದ್ಧ ಆಗ್ರೋ ಉಪಯೋಗಿಸಿ. ನೋಡಿ, ಇಷ್ಟು ಅದ್ಭುತವಾಗಿ ಒಂದು ಸುಳಿಗಂಟು ಇಲ್ಲ, ಎಲೆಗಳು ಇನ್ನೂ 20, ಈಗ ಆಲ್ರೆಡಿ 18 ಎಲೆ ಬಂದಿದೆ, ಇನ್ನೂ 32 ಎಲೆ ಗಂಟೆ ಬರ್ತದೆ. ತುಂಬ ಅದ್ಭುತವಾಗಿ ಬರ್ತದೆ. ದಯವಿಟ್ಟು ಸಮೃದ್ಧ ಉಪಯೋಗಿಸಿ. ಇದರಲ್ಲಿ ನಮ್ಮ ಮಾದರಿ ರೈತ ಅಂತ ಮಂಜುನಾಥ್ ಸರ್ನ ಮಾತಾಡ್ಸೋಣ. ಸರ್ ನಮಸ್ಕಾರ ಸರ್.
ಸರ್ ನಮಸ್ತೆ.
ಸರ್, ಇದ್ರ ಬಗ್ಗೆ ನೀವು ನಮ್ಮ ಸಮೃದ್ಧ ಆಗ್ರೋ ಪ್ರಾಡಕ್ಟ್ ಕೊಟ್ಟು ನಮ್ಮ ಗ್ರೇಟ್ ಲೀಡರ್ ಆದಂಥ ಬಲರಾಮ್ ಸರ್ ಸಲಹೆ ಕೊಟ್ಟ ರೀತಿ ಮಾಡಿದ್ರು, ಯಾವ ರೀತಿ ರಿಸಲ್ಟ್ ಬಂದಿದೆ, ಏನೇನು ಮಾಡಿದ್ರಿ ಅಂತೇಳಿ ಸರ್.
ಬಲರಾಮ್ ಸರ್. ಸರ್, ನಿಮ್ಮ ಸಮೃದ್ಧ ಆಗ್ರೋ ತಗೊಂಡು ನಾವು ಪಟದ ಬೆಡ್ ಮಾಡಿ ಬೆಡ್ಗೆ ಹಾಕ್ತಾವೆ, ಮತ್ತು ಅಲ್ಲಿಂದ ಟ್ರೈಗೆ ಹಾಕೊಂಡು, ಮತ್ತು ಅಲ್ಲಿಂದ ಹೊಲ ಉಳ್ಬೇಕಾದ್ರೆ ಎಕರೆಗೆ 2 ಪ್ಯಾಕೆಟ್ನಾಗೆ ಹೊಲಕ್ಕೆ ಎರ್ಚ್ಕೊಂಡಿದ್ದೀವಿ. ಮತ್ತು ನೆಟ್ಟು 10 ದಿನಕ್ಕೆ ಟ್ರಂಚಿಂಗ್ ಮಾಡಿದ್ದೀವಿ, ಮತ್ತು ಸ್ಪ್ರೇ ಮಾಡಿದ್ದೀವಿ. ಮತ್ತು ಗೊಬ್ಬರ ಕೊಡ್ಬೇಕಾದ್ರೆ CN ಮತ್ತು DAP ಕಮ್ಮಿ ಹಾಕ್ಕೊಂಡು ನಿಮ್ಮ ಸಮೃದ್ಧ ಆಗ್ರೋ ಪ್ರಾಡಕ್ಟ ಬೆರೆಸ್ಕೊಂಡು ಹಾಕಿದ್ದೀವಿ ಸರ್.
ಬೆಳೆಸ್ಕೊಂಡು
ಓಕೆ, ಅಷ್ಟಾಗಿ ಸರ್ ಏನು ಅನ್ನಿಸ್ತು ನಮ್ಮ ಮೊದಲು ನೀವು ಕೆಮಿಕಲ್ ಉಪಯೋಗಿಸಿದಕ್ಕೂ
ನಿಮ್ಮ ಅನಿಸಿಕೆ ಹೆಂಗೆ?
ಹಾಂ
ನಮ್ಮ ಸಮೃದ್ಧ ಪ್ರಾಡಕ್ಟ್ ಸರ್ ನಿಮ್ಗೆ ಏನು ಅನ್ನಿಸ್ತು?
ಸರ್, ನಿಮ್ಮ ಸಮೃದ್ಧ ಆಗ್ರೋನೇ ನಾನು ಪ್ರಾಡಕ್ಟ್ ಹೊಡೆದಿರೋದು, ಮತ್ತು ಮೆಡಿಷನ್ ಯಾವುದನ್ನೂ ಹೊಡೆದಿಲ್ಲ. ನಿಮ್ಮ ಸಮೃದ್ಧ ಆಗ್ರೋ ಬಿಟ್ರೆ ಯಾವುದನ್ನೂ ಮೆಡಿಷನ್ ನಾವು ಹೊಡೆದೇ ಇಲ್ಲ.
ಹ್ಞೂ
ಇದು ಉತ್ತಮವಾದ ಬೆಳೆ ಕಾಣ್ತದೆ ನಿಮ್ಮ ಕಣ್ಣಿಗೆ.
ನಮಗೆ ಚೆನ್ನಾಗೈತೆ ಬೆಳೆ, ನಮಗೆ ಬೆಳೆ ಚೆನ್ನಾಗೈತೆ, ರೈತರು ಎಲ್ಲ ಉಪಯೋಗಿಸ್ಬೋದು.
ಹಾಂ, okay sir, thank you sir. ನೋಡಿ ಸರ್, ನೋಡಿ ರೈತ ಬಂದವರೇ, ನಮ್ಮ ಮಾದರಿ ರೈತ ಅಂತ ಮಂಜುನಾಥ್ ಸರ್ ಹೇಳಿದ್ರು, ನೀವು ಸಮೃದ್ಧ ಆಗ್ರೋ ಪ್ರಾಡಕ್ಟ್ ಉಪಯೋಗಿಸ್ಮೇಲೆ ತುಂಬ ಅದ್ಭುತವಾಗಿ ಬಂದಿದೆ. ಒಂದು ಸುಳಿಗಂಟೆಯಲ್ಲಿ, ಒಂದು ಸೊರಗು ರೋಗವೇ ಅಲ್ಲಿ, ಒಂದು ಮಜಾಕೆ ಅಲ್ಲಿ ಇಲ್ಲ, ತುಂಬ ಅದ್ಭುತವಾಗಿದೆ. ನಾನು ಯಾವುದೇ ಕೆಮಿಕಲ್ಲ ಉಪಯೋಗಿಸಿಲ್ಲ, ಹುಳಿನ ಔಷಧಿ ಒಂದು ಬಿಟ್ಟರೆ ಯಾವುದೂ ಉಪಯೋಗಿಸಿಲ್ಲ ನಾನು. ಈ ರೀತಿ ಈ ಪ್ರಾಡಕ್ಟ್ ಬಂದಿದೆ ಅಂತ ತುಂಬ ಅದ್ಭುತವಾಗಿದೆ.
ಡ್ರಂಚಿಂಗ್ ಕೊಟ್ಟಿದ್ರಲ್ಲ ಯೂರಿಯಾ.
ನಮ್ಮ ಅದೇ ಏನು ಮಾಡಿದ್ದಾರೆ, ಟ್ರಂಚಿಂಗು ಸಹ ಏನು ಮಾಡಿದ್ದಾರೆ, ಟ್ರಂಚಿಂಗ್ ಕೊಟ್ಟಿದ್ದಾರೆ. ಗೊಬ್ಬರ ಜೊತೆ ಮಿಕ್ಸ್ ಮಾಡಿ ಕೊಟ್ಟು 10 ದಿವಸಕ್ಕೆ ಏನು ಮಾಡಿದ್ದಾರೆ, ಟ್ರಂಚಿಂಗ್ ಕೊಟ್ಟಿದ್ದಾರೆ. ಟ್ರಂಚಿಂಗ್ ಆಮೇಲೆ ಅದು ಕೊಟ್ಟು 10 ದಿವಸಕ್ಕೆ ಏನು ಮಾಡಿದ್ದಾರೆ, ಎಲೆ ಮೇಲೆ ಸ್ಪ್ರೇ ಕೊಟ್ಟಿದ್ದಾರೆ. ಸ್ಪ್ರೇ ಕೊಟ್ಟಿರೋದಕ್ಕೆ ಅಷ್ಟು ಸೊರಗು ರೋಗದಲ್ಲಿ ಯಾವುದೇ ರೋಗಗಳು ಬಂದಿಲ್ಲ ಸರ್. ಇಷ್ಟು ಅದ್ಭುತವಾಗಿ ಬಂದಿದೆ ರೈತ ಬಾಂಧವರೇ. ದಯವಿಟ್ಟು ನಾವು ಕೇಳೋದಿಷ್ಟೇ, ಸಾವಯವ ಗೊಬ್ಬರ ಮಾಡಿ, ತುಂಬ ಅದ್ಭುತವಾಗಿ ಸಮೃದ್ಧ ಆಗ್ರೋ ಪ್ರಾಡಕ್ಟ್ನ ಉಪಯೋಗಿಸಿ, ತುಂಬ ಚೆನ್ನಾಗಿ ಬರ್ತದೆ. ಹಾಗೂ ಅದ್ಭುತವಾದ ನಮ್ಮ ಗ್ರೇಟ್ ಲೀಡರ್ ಆದಂಥ ಬಲರಾಮ್ ಸರ್ ಯಾವ ರೀತಿ ಸಲಹೆ ಮಾಡಿದ್ದಾರೆ ಆ ಪ್ರಕಾರ ಮಾಡಿದ್ದಾರೆ. ಹಾಗೂ ನಮ್ಮ ಗಿರೀಶ್ ಸರ್ ಸಹ ಬಂದು ಸಲಹೆ ಕೊಟ್ಟಿದ್ದಾರೆ, ಅವ್ರಿಗೂ ತುಂಬ ಧನ್ಯವಾದ ಹೇಳ್ತಾ, ನಮ್ಮ ಬಲರಾಮ್ ಸರ್ಗೂ ತುಂಬ ಧನ್ಯವಾದ ಹೇಳ್ತಾ, ಹಾಗೂ ನಮ್ಮ ಅದ್ಭುತವಾಗಿ ಮಾದರಿ ರೈತರಾದಂಥ ಮಂಜುನಾಥ್ ಅವ್ರಿಗೆ ಧನ್ಯವಾದ.
ನಮ್ಮ ರೈತರು ಫಸ್ಟ್ ಮಂಜುನಾಥ್.
ನಮ್ಮ raisersindia ವತಿಯಿಂದ ನಾನು ಧನ್ಯವಾದ ಹೇಳ್ತಾ ನನ್ನ ವಿಡಿಯೋನ ಸಮಾಪ್ತಿ ಮಾಡ್ತೀನಿ. ಜೈ ಹಿಂದ್, ಜೈ raisersindia.